Harivarasanam ವಿಶ್ವಮೋಹನಂ. ಕುಂಬಕುಡಿ ಕುಳತ್ತೂರ್ ಅಯ್ಯರ್ ಅನ್ನೋರು 1955ನೇ ಇಸವಿಯಲ್ಲಿ ರಚಿಸಿದ್ದು ಇದನ್ನ. ಸ್ವಾಮಿ ವಿಮೋಚನಾನಂದರವರು ಈ ಅಷ್ಟಕವನ್ನ ಮೊದಲ ಬಾರಿ ಶಬರಿಮಲೈ ಅಯ್ಯಪ್ಪನ ಸನ್ನಿಧಿಯಲ್ಲಿ ಹಾಡಿದ್ದು. ನೋಡಿ, 1940ನೇ ಇಸವಿಯದು. ಇವತ್ತಿನ ಶಬರಿಮಲೈ ಜಾಗದಲ್ಲಿ ಆಗ ಇದ್ದಿದ್ದು ಬರೀ ದಟ್ಟ ಕಾಡು. ಈ ಕಾಡಲ್ಲೇ ಅಯ್ಯಪ್ಪನ ಸನ್ನಿಧಿ ಹತ್ತಿರದಲ್ಲೇ ಕಾಡು ಪ್ರಾಣಿಗಳ ಮಡಿಲಲ್ಲೇ VR Gopal Menon ಈ ಹೆಸರಿನ ಒಬ್ಬ ಭಕ್ತಾದಿ ಪ್ರತಿನಿತ್ಯ ಭಗವಂತನಿಗೆ ಹರಿವರಾಸನಂ ಹಾಡೋರು ರಾತ್ರಿ ಸಮಯದಲ್ಲಿ. ಇದು 1960-70ರ ದಶಕ. ಆದ್ರೆ ಒನ್ ಫೈನ್ ಡೇ ಶಬರಿಮಲೈಗೆ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನವನ್ನ ಕಟ್ಟಬೇಕು, ಟ್ರಸ್ಟ್ ನಿರ್ಮಾಣ ಮಾಡಬೇಕು, ಅಭಿವೃದ್ಧಿ ಆಗ್ಬೇಕು ಅಂತ ಒಂದು ಬೋರ್ಡ್ ಪ್ರಾರಂಭವಾಗುತ್ತೆ. ಆಗ ಈ ಟ್ರಸ್ಟ್ನವರು ಇನ್ಮುಂದೆ ಈ ಜಾಗದಲ್ಲಿ ಇರೋ ಹಾಗಿಲ್ಲ, ಇದು ದೇವಸ್ಥಾನದ ಸನ್ನಿಧಾನ ಅಂತ ಹೇಳಿ ಗೋಪಾಲ್ ಅವರನ್ನ ಕಳಿಸ್ಬಿಡ್ತಾರೆ. ಆದ್ರೆ ಈ ಜಾಗ ಬಿಟ್ಟು ಹೋದ ಮೇಲೆ ಗೋಪಾಲ್ ಅವರು ತೀರ್ ಹೋಗ್ತಾರೆ. ಅವರ ಜೀವನವೆಲ್ಲ ಅಯ್ಯಪ್ಪನ ಸನ್ನಿಧಿಯಲ್ಲೇ ಅವರು ಕಳೆದಿದ್ರು. ಅಲ್ಲಿನ ಮುಖ್ಯ ಅರ್ಚಕರಾದಂಥ ತಿರುಮೇಣಿ ಈಶ್ವರನ್ ನಂಬೂದ್ರಿ ಅವರಿಗೆ ಬಹಳ ಬೇಜಾರಾಯ್ತು. ಆಗ ಅವರು ಇನ್ಮುಂದೆ ಪ್ರತಿನಿತ್ಯ ದೇವಸ್ಥಾನದ ಬಾಗಿಲನ್ನ ಮುಚ್ಚೋ ಸಮಯದಲ್ಲಿ ಗೋಪಾಲ್ ಅವರ ನೆನಪಿನಲ್ಲಿ ಭಗವಂತನಿಗೆ ಇನ್ಮುಂದೆ ಶಯನೋತ್ಸವದ ಸಮಯದಲ್ಲಿ ಪ್ರತಿನಿತ್ಯ ಈ ಹಾಡನ್ನ ಹಾಡಬೇಕು ಅಂತ ತೀರ್ಮಾನ ಮಾಡಿ ಅರ್ಚಕರೆಲ್ಲರೂ ಅವತ್ತಿಂದ ರಾತ್ರಿ ಹೊತ್ತು ಅಯ್ಯಪ್ಪನಿಗೆ ಹರಿವರಾಸನ ಹಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇಂಥದ್ದೊಂದು ಪದ್ಧತಿ ಪ್ರಾರಂಭವಾಗುತ್ತೆ. ಆದ್ರೆ ಈ ಹಾಡನ್ನ KJ Yesudas ಅವರು ಹಾಡಿದ ನಂತರ ಈ ಹಾಡು ಇನ್ನಷ್ಟು ಸುಪ್ರಸಿದ್ಧವಾಗುತ್ತೆ.